ಆ ಹಿನ್ಮೇಲಿಂದ ಬೆಂಗಳೂರಿಂದ ಆಗಮಿಸುವ ಪ್ರವಾಸಿಗರು ಕೊಳ್ಳೇಗಾಲಕ್ಕೆ ವಿ- ಹೋಗೋ ಅವಶ್ಯಕತೆನೇ ಇರೋದಿಲ್ಲ. ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರು ತಾವು ನರಿಪುರ, ಏನು ಈ ಒಂದು ನರಿಪುರದಲ್ಲಿ ಲೆಫ್ಟ್ ತಕೊಂಡ್ರೆ ನೀವು ಏನು ಈ ಮಧುನಹಳ್ಳಿ, ಮಧುನಹಳ್ಳಿಯಿಂದ ಮುಂದಕ್ಕೆ ಬಂದು ಈ ರೋಡ್ ರೀಚ್ ಆಗುತ್ತೆ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಈ ಭಾಗವಾಗಿ ಪಾಳ್ಯ ಗ್ರಾಮವನ್ನ ವೀಕ್ಷಣೆ ಮಾಡ್ಬೋದು. ಈ ಭಾಗವಾಗಿ ಮಧುವನಹಳ್ಳಿ, ಮಧುವನಹಳ್ಳಿ ವೀಕ್ಷಣೆಯನ್ನ ಮಾಡಬಹುದು. ಸೊ ಇದು ಕೊಳ್ಳೇಗಾಲ. ಸೊ ಕೊಳ್ಳೇಗಾಲಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರು ತಾವು ಬೆಂಗಳೂರು ಮಾರ್ಗವಾಗಿ ಆಗಮಿಸಿದಲ್ಲಿ ನರಿಪುರ ಇದೆ ನೋಡಿ, ನರಿಪುರ ಅಲ್ಲಿ ಎಡಗಡೆ ತೆಗೆದುಕೊಳ್ಳಿ. ಯಾವುದೇ ಕಾರಣಕ್ಕೂ ಕೊಳ್ಳೇಗಾಲಕ್ಕೆ ಹೋಗ್ಬೇಡಿ. ಸುಮ್ನೆ ಆ ಸುತ್ಕೊಂಡು ಸುಮಾರು ಒಂದು ಎಂಟು ಕಿಲೋಮೀಟರ್ ಜರ್ನಿ ಮಾಡ್ಬೇಕಾಯ್ತು ಎಕ್ಸ್ಟ್ರಾ. ಸೊ ಅದರ ಒಂದು ಆ ಏನು ವ್ಯಯವಾದಂತಹ ಪ್ರವಾಸವನ್ನ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಎಲ್ಲಾ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಒಂದು ಉತ್ತಮವಾದಂತಹ ರಸ್ತೆಯ ಕಾಮಗಾರಿ ಇದಾಗಿರ್ತದೆ. ಸೊ ಇವು ಈ ತರಹದ ಒಂದು ಆ, ಯೋಜನೆಯನ್ನ ಮಾಡಿರ್ತಕ್ಕಂಥವ್ರಿಗೆ ನಿಜಕ್ಕೂ ಅವ್ರಿಗೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸೋಣ. ಯಾಕಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆ, ಈ ತರಹದ ಒಂದು ರಸ್ತೆಯ ಅವಶ್ಯಕತೆ ಇದೆ. ಸೊ ಈ ತರಹದ ಒಂದು ಮಾರ್ಗದ ಅವಶ್ಯಕತೆಯೂ ಸಹ ಇದೆ. ಸೊ ನಾವು ಏನು ಬೆಂಗಳೂರು ಮಾರ್ಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಆ ಕೊಳ್ಳೇಗಾಲಕ್ಕೆ ಹೋಗಿ ಸುತ್ಕೊಂಡು ಬಳಸ್ಕೊಂಡು ಬರ್ಬೇಕಿತ್ತು. ಸೊ ಈಗ ಆ ತರಹದ ಸಮಸ್ಯೆಗಳು ಇರೋದಿಲ್ಲ. ನರಿಪುರ ನೆನ್ಪಿಟ್ಕೊಳ್ಳಿ, ನರಿಪುರದಿಂದ ಸ್ವಲ್ಪ ಬಂದು ಲೆಫ್ಟ್ ತಕೊಂಡ್ರೆ ನೀವು ಆ, ಈ ತರಹದ ಒಂದು ರಸ್ತೆಯನ್ನ ವೀಕ್ಷಣೆ ಮಾಡ್ಬೋದು. ನೀವು ಸ್ಟ್ರೈಟ್ ಒಂದೇ ರಸ್ತೆ ಮಾರ್ಗವಾಗಿ ಮಧುನಹಳ್ಳಿಯನ್ನ ಹೊರತುಪಡಿಸಿ ನಾವು ಮುಂದಕ್ಕೆ ಬಂದು ಪ್ರವೇಶವನ್ನ ನೀಡ್ಬೋದು. ಸೊ ಆ ಒಂದು ರಸ್ತೆಯ ಮಾರ್ಗವನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದು ಆ ಮಧುನಹಳ್ಳಿ ಮತ್ತು ವಂಡರ್ಬಾಳು ಸಮೀಪದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಬೆಟ್ಟ ನೋಡಿ, ಅಲ್ಟಿಮೇಟ್ ಆಗಿದೆ. ಬ್ಯೂಟಿಫುಲ್ ಸೀನ್ ನಿಮ್ಗೆ ದೊರಕ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ರವಾಸಿಗರು ಈ ಒಂದು ಪುಣ್ಯಕ್ಷೇತ್ರಕ್ಕೂ ಸಹ ಭೇಟಿಯನ್ನ ನೀಡಬಹುದು. ಸೊ ಈಗಾಗಲೇ ಸಿದ್ದೇಶ್ವರ ಬೆಟ್ಟದ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸಿದ್ದೀನಿ. ತಾವೂ ಸಹ ಆಗಮಿಸಿ ಈ ಒಂದು ಕ್ಷೇತ್ರದ ಪುಣ್ಯದ ಪ್ರತಿಫಲವನ್ನ ಪಡೆಯಿರಿ. ಸೊ ಇದು ಮಧುನಹಳ್ಳಿ, ಮಧುವನ ಹಳ್ಳಿ ಇದು. ನಾನು ಮೊದಲು ಮಧುವಿನ ಹಳ್ಳಿ ಅಂತಿದೆ, ತಪ್ಪು ತಿಳ್ಕೊಂಡಿದ್ದೆ, ದಯವಿಟ್ಟು ಕ್ಷಮೆ ಇರಲಿ. ಮಧುವನ ಹಳ್ಳಿ. ಸೊ ಇದ್ರ ಸಂಬಂಧಿತ ತುಂಬಾ ಇತಿಹಾಸ ಇದೆ. ಮಧುವನ ಹಳ್ಳಿ, ವಂಡರ್ಬಾಳು, ಸೊ ಸಿದ್ದೇಶ್ವರ ಬೆಟ್ಟ, ಇದ್ರ ಸಂಬಂಧಿತ ಆ ತುಂಬಾ ಇತಿಹಾಸ ಇದೆ. ಈ ಮುಂದಿನ ದಿವಸ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಇದುವೇ ಪಾಳ್ಯ ಗ್ರಾಮ, ಇದು ಈ ಒಂದು ಬೆಟ್ಟದ ಸಮೀಪ. ಸೊ ಇದು ಗುಡ್ಡದ ಮರಮ ಅಂತ ಈ ಒಂದು ಬೆಟ್ಟ ಇದೆ ನೋಡಿ, ಇದು ಗುಡ್ಡದ ಮರಮ ಅಂದ್ಬಿಟ್ಟು. ಪಾಳ್ಯ ಗ್ರಾಮ ಇನ್ನೂ ಸ್ವಲ್ಪ ಇತ್ತಾಗೆ ಇದೆ, ನರಿಪುರದ ಪಕ್ಕದಲ್ಲೇ ಇದೆ. ಸೊ ಇಲ್ಲೆಲ್ಲ ನಮ್ಮ ಮಲೆ ಮಹದೇಶ್ವರರು ಆಗಮಿಸಿದಂತಹ ಕಾಲದಲ್ಲಿ ಇಲ್ಲೆಲ್ಲ ಇತಿಹಾಸ ಪವಾಡಗಳಿದೆ ಬಂಧುಗಳೇ.
ಸೊ ಮುಂದಿನ ದಿವಸ ಈ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳಗಳ ಸಂಪೂರ್ಣ ಮಾಹಿತಿಯನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ತಾವು ಆ ಈ ಒಂದು ನರಿಪುರದಿಂದ ಈ ಒಂದು ರಸ್ತೆನ ಅನುಸರಿಸಿದ್ರೆ ನೋಡಿ ಈ ಒಂದು ಸ್ಥಳಕ್ಕೆ ಆಗಮಿಸ್ತೀವಿ. ಸ್ವಲ್ಪ ಎಕ್ಸಲೇಟರ್ ಕೊಡಪ್ಪ, ಬೇಗ ಕೊಡೋ. ಅಯ್ಯೋ ಭಗವಂತ, ಎಕ್ಸಲೇಟರ್ ಕೊಡೋ. ಕತೆ ಆಗಲ್ವಲ್ಲಪ್ಪ ನನಗೆ. ಇಲ್ಲಿ ಮುಂದೆ ನಮ್ಮ ಸಣ್ಣ ವಿಷ್ಣುವರ್ಧನ ಇದ್ದಾನೆ. ಹಾ, ಸ್ಲೋ ಮಾಡ, ಒಂದ್ ಸ್ವಲ್ಪ ಸ್ಲೋ ಸ್ಲೋ, ಹಾ ಸ್ವಲ್ಪ ಕೊಡು ಎಕ್ಸಲೇಟರ್. ಸೊ ಇಲ್ಲೊಂದು ವೈಟ್ ಬೋರ್ಡ್ ಕಾಣ್ತಾ ಇದೆ ನೋಡಿ. ಈ ಒಂದು ವೈಟ್ ಬೋರ್ಡ್ ಇದೆಯಲ್ಲ, ಈ ಒಂದು ಸ್ಥಳಕ್ಕೆ ಬಂದು ರೀಚ್ ಆಗ್ತೀವಿ. ಸೊ ಅಲ್ಲಿ ಬಲಗಡೆ ಹೋದ್ರೆ ಮಧುವಿನ ಹಳ್ಳಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಮಧುವನ ಹಳ್ಳಿ. ಸೊ ಎಡಗಡೆ ಹೋದ್ರೆ ನಾವು ಮಹದೇಶ್ವರ ಬೆಟ್ಟಕ್ಕೆ ಭೇಟಿಯನ್ನ ನೀಡಬಹುದು. ಸೊ ಈ ಹಿಂದೆ ಈ ಒಂದು ಬೋರ್ಡ್ ನ ವೀಕ್ಷಣೆ ಸಾಕಷ್ಟು ಜನ ಪ್ರವಾಸಿಗರು ಪಡೆದಿರ್ತೀರ. ತಾವಿಲ್ಲಿ ವೀಕ್ಷಣೆ ಮಾಡಿ ಈ ಒಂದು ಸ್ಥಳಕ್ಕೆ ಬಂದು ರೀಚ್ ಆಗ್ತೀವಿ. ಸೊ ಬಲಗಡೆ ಹೋದ್ರೆ ಮಧುವನ ಹಳ್ಳಿ, ಎಡಗಡೆ ಹೋದ್ರೆ ಸ್ಟ್ರೈಟ್ ಹೋದ್ರೆ ನಮ್ಗೆ ಮಹದೇಶ್ವರ ಬೆಟ್ಟ. ಧನ್ಯವಾದಗಳು.
ಏನದಪ್ಪ ಏನದಪ್ಪ?
ಏನಪ್ಪ? ಏ ಮಾದಪ್ಪ, ಓಕೆ.